ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಇವತ್ತು ರಾಮ ಮಂದಿರ ಕಟ್ಟಿರುವಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಏನು ಆರ್ಭಟಗಳು ಇವ್ರದ್ದು, ಗಾಡಿ ಮೇಲೆ ಏನು ರಾಮನ್ನು ಬಾವುಟ, ಕಾರ್ ಮೇಲೆ ರಾಮನ್ ಬಾವುಟ, ಏನೋ ಬಾರಿ ಜೀವನದಲ್ಲಿ ಸಾಧನೆ ಮಾಡ್ಬಿಟ್ಟಿವಿ ಅಂತ. ಆದ್ರೆ ಒಂದು ತಿಳ್ಕೊಳ್ಳಿ, ಒಂದು ತಿಳ್ಕೊಳ್ಳಿ, ಇಷ್ಟೇ ನಾನು ಹೇಳೋದು. ಹಿಂದೂ ಅಂದ್ರೆ ಏನ್ ಗೊತ್ತಾ? ಅದು ಹಿಂದೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಮಾತು ಹೇಳ್ತಾರೆ, ಹಿಂದೂ ಅನ್ನೋದೊಂದು ಧರ್ಮ ಅಲ್ಲ, ಆ ಅದು ಒಂದು ಸಿಂಧು ಬಯಲಿನ ನಾಗರಿಕತೆಯಿಂದ, ಆ ಒಂದು ಸಿಂಧು ನದಿಯಿಂದ ಬಂದಂತ ಒಂದು ಬುಡಕಟ್ಟು ಜನಾಂಗ ಸರಿ ಅಂತ ಬಿಡಿ. ಅದನ್ನ ನಾವು ಒಪ್ಪೋದು ಬಿಡೋದು ಎರಡನೇದು. ಆದ್ರೂ ಪರವಾಗಿಲ್ಲ, ಧರ್ಮನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೂ ಕೂಡ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಭಗವದ್ಗೀತೆಲೆಲ್ಲ ಹಿಂದೂ ಧರ್ಮಕ್ಕೆ ಅಪಾರವಾದ ಒಂದು ಇದಿದೆ ಅಲ್ವಾ? ಎಲ್ಲ ಧರ್ಮಕ್ಕೂ ಇದೆ, ಅದು ಇಸ್ಲಾಮಿಗೂ ಇದೆ, ಆ ಕ್ರೈಸ್ತ ಧರ್ಮಕ್ಕೂ ಇದೆ. ಎಲ್ಲರೂ ಹೇಳ್ಕೊಟ್ಟಿರೋದು ಒಳ್ಳೇದೇ, ಶಾಂತಿ, ಪ್ರೀತಿ, ಪ್ರೇಮವನ್ನ. ಆ ಹಿಂದೂ ಅಂದ್ರೆ ನಾನು ಬಹಳ ಅರ್ಥ ಮಾಡ್ಕೊಳಕ್ ಬಹಳ ಬಹಳ ಕಷ್ಟ ಆಯ್ತು ನನಗೆ. ನಾನು ಒಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿದವನೇ. ಹಿಂದೂ ಅಂದ್ರೆ ಏನಪ್ಪಾ ಅಂತ ಲಾಸ್ಟ್ ನಂಗೆ ಗೊತ್ತಾಯ್ತು. ಆ ಹಿಂದೂ ಇದೆಯಲ್ಲ, ಹಿ ಆದ್ಮೇಲೆ ಒಂದು ಸೊನ್ನೆ, ಅದಾದ್ಮೇಲೆ ದು, ಹಿಂಸೆಯಿಂದ ದೂರ ಉಳ್ಳವನು ಅಂತಪ್ಪ. ಯಾಕೆ ಅದಕ್ಕೆ ಅಪಮಾನ ಮಾಡ್ತಾ ಇದ್ದೀರಾ? ಒಂದು ಮಸೀದಿಯನ್ನ ಒಡೆದ್ಬಿಟ್ಟು ಒಂದು ಜನಾಂಗದವರಿಗೆ, ಸಮುದಾಯದವರಿಗೆ ನೋವು ಕೊಟ್ಟು ಆ ಒಂದು ರಾಮ ಮಂದಿರ ಕಟ್ಟಿದ್ರೆ ನಿಜವಾಗ್ಲೂ ನಿಮ್ಮ ಶ್ರೀರಾಮ ಮೆಚ್ಚದನ ಹೇಳಿ? ಆ ಮೊದಲನೇದಾಗಿ ನಾನು ಹೇಳಬೇಕಾದ್ರೆ ಶ್ರೀರಾಮ ದೇವರೇ ಅಲ್ಲ, ದಶರಥ ರಾಜನ ಮಗ. ಹೇಗೆ ಬುದ್ಧ ನನಗೆ ಯಾವ ರಾಜ್ಯಾಧಿಕಾರ ನನಗೆ ಏನು ಬೇಡ ಅಂತೇಳಿ ಬುದ್ಧ ಹೋಗಿ ತಪಸ್ಸಿಗೆ ಕೂತ ಬೋಧಿ ವೃಕ್ಷದ ಅಡಿಗೆ, ಹಾಗೆ ಈ ರಾಮನು ಕೂಡ ನನಗೆ ಯಾವುದೇ ರಾಜ್ಯದ ಆಸೆ ಇಲ್ಲ, ನನಗೆ ಯಾವುದು ಬೇಡ ನನಗೆ ಅಂತ ಹೇಳಿ ಆ ಆದರ್ಶ ಪುರುಷೋತ್ತ ಆದರ್ಶ ಪುರುಷ ಅಂತೀವಿ, ಪುರುಷೋತ್ತಮ ಅಂತೀವಿ. ಆದರೆ ಆ ರಾಮನ ನೀವು ಹೇಳ್ತೀವಿ ಬಿಲ್ಲು ಬಾಣ, ಬಿಲ್ಲು ಬಾಣ ಅಂದ್ರೆ ರಾಮ ಕೂಡ ದೇವರು ಆಯ್ತು, ಒಪ್ಕೊಳ್ಳೋಣ. ರಾಮ ಕೂಡ ಒಬ್ಬ ಮಾಂಸಾಹಾರಿ, ರಾಮ ಒಬ್ಬ ಮಾಂಸಾಹಾರಿ. ಆ ಬಿಲ್ಲು ಬಾಣ ಅಂದ್ರೆ ಆ ಬೇಡ, ಬೇಡ ಅಂದ್ರೆ ಗೊತ್ತಾ? ಬೇಡ ಅಂತಾರೆ ಕನ್ನಡದಲ್ಲಿ, ಬೇಟೆ ಆಡವನು ಅಂತ. ರಾಮನಿಗೆ ಜಿಂಕೆಯ ಮಾಂಸ ಅಂದ್ರೆ ಭಾರಿ ಇಷ್ಟ. ಬೇಕಾದ್ರೆ ಪುಸ್ತಕವನ್ನ ನಾನು ಪ್ರಕಟಣೆ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ, ಸಿದ್ಧವಾಗಿದ್ದೀನಿ. ರಾಮ ಕೂಡ ಒಬ್ಬ ಮಾಂಸಾಹಾರಿ. ಇನ್ನು ಇದು ರಾಮ ದೇವರು ಅಂತಿರಲ್ಲ, ರಾಮ ದೇವರಲ್ಲ ಅಂತ ನಾನು ಎಲ್ಲಿ ಬೇಕಾದ್ರು ಬೇಕಾದ್ರೆ ನನ್ನ ಕತ್ಕೊಯ್ಲಿ, ನನ್ನ ನೇಣ ಹಾಕ್ಲಿ, ನನ್ನನ್ನ ಏನ್ ಬೇಕಾದ್ರು ಸಾಯೋ ತನಕ ನನ್ನನ್ನ ಜೀವಾವಧಿ ಶಿಕ್ಷೆ ಕೊಡ್ಲಿ ಜೈಲಲ್ಲಿ, ನಾನು ಹೆದರೋದಿಲ್ಲ. ರಾಮ ದೇವರಲ್ಲ. ರಾಮ ನಿಜವಾಗ್ಲೂ ದೇವರಾಗಿದ್ದಿದ್ರೆ ಕೆಲವೊಂದು ಪಾಯಿಂಟ್ಗಳನ್ನು ಹೇಳ್ತೀನಿ ಕೇಳಿ. ನಾನು ಒಂದು ಮೂರು ಪಾಯಿಂಟ್ ಹೇಳ್ತೀನಿ ನಾನು.
ಸೀತಾಮಾತೆಗೆ ಹುಷಾರಿಲ್ದಾಗ ತಾನೇ ಹೋಗ್ಬಿಟ್ಟು ಸಂಜೀವಿನಿ ಬೆಟ್ಟನ ಎತ್ಕೊಂಡ್ ಬರ್ಬೋದಿತ್ತಲ್ಲ, ಯಾಕೆ ಪಾಪ ಪರ್ಸನಲ್ ಅಸಿಸ್ಟೆಂಟ್ ಆಂಜನೇಯ ಸ್ವಾಮಿನ ಕಳಿಸ್ಬಿಟ್ಟ ನಿಮ್ ಶ್ರೀರಾಮ? ಆಯ್ತು. ಎರಡನೇದು, ಲಕ್ಷ್ಮಣ ಲಕ್ಷ್ಮಣನಿಗೆ ಲಕ್ಷ್ಮಣನ ಮೇಲೆ ಯಾರು ಈ ಒಂದು ರಾವಣನ ತಂಗಿ ಶೂರ್ಪನಖಿಗೆ ಆಸೆ ಬಂತು, I love you ಅಂತ ಹೇಳ್ತಾಳೆ. ಅದಕ್ಕೆ ಮೂಗ್ ಕೊಯ್ದು ಕಳಿಸ್ತಾನೆ. ಆ ಒಂದು ದ್ವೇಷದಲ್ಲಿ ಸೀತಾಮಾತೆಯನ್ನ ಒಂದು ಅಪಹರಣ ಮಾಡ್ತಾನೆ ಸನ್ಯಾಸಿ ವೇಷದಲ್ಲಿ ಬಂದು. ಆದ್ರೆ ಸೀತಾಮಾತೆಯನ್ನ ಹೆತ್ತ ತಾಯಿಗಿಂತ ಬಾರಿ ಪವಿತ್ರವಾಗಿ ನೋಡ್ಕೊಂತಾನೆ ಇದೇ ರಾವಣ. ಒಂದು ಮೈ ಮುಟ್ಟಲ್ಲ. ಎರಡು ಪಾಯಿಂಟ್. ಮೂರನೇದು, ರಾಮಸೇತು ನಿರ್ಮಾಣ ಆಗತ್ತೆ ಗೊತ್ತಲ್ಲ, ಲಂಕಾ ಯುದ್ಧ. ಇದೇ ಸೀತಾಮಾತೆ ಅಪಹರಣ ವಿಷಯಕ್ಕೆ ಲಂಕಾ ಯುದ್ಧ ಆಗತ್ತೆ. ಅವಾಗ ಮಹಾಬ್ರಾಹ್ಮಣರು ಬೇಕು, ಬ್ರಾಹ್ಮಣರು ಬೇಕು. ನಾನು ಆವಾಗ್ಲೇ ಹೇಳ್ದಂಗೆ ರಾಮ ಮಾಂಸಾಹಾರಿ, ರಾವಣ ರಾಕ್ಷಸ ಕುಲದಲ್ಲಿ ಹಿಂದಿನ ಜನ್ಮದ ಶಾಪದಲ್ಲಿ ಹುಟ್ಟಿದವನು, ಓಕೆ ಸರಿ. ಆದ್ರೆ ಅವನು ಮಹಾಬ್ರಾಹ್ಮಣ, ಶಿವ ಶಿವನಿಂದನೇ ಆತ್ಮಲಿಂಗವನ್ನ ಪಡೆದಂತ ಒಬ್ಬ ಮಹಾನುಭಾವ. ಆಯ್ತು, ಅಶ್ ಸರಿ ಅಲ್ವಾ? ಆ ಆ ರಾವಣ, ನೀವು ತಿಳ್ಕೊಳ್ಳಿ, ಸುಮ್ಮನೆ ತಿಳ್ಕೊಳ್ಳಿ, ಲಂಕಾ ಯುದ್ಧದಲ್ಲಿ ರಾಮಸೇತು ಕಟ್ತಾರೆ. ರಾವಣನಿಗೆ ಗೊತ್ತಿರುತ್ತೆ ನಾನು ಸಾಯ್ತಿದ್ದೀನಿ, ಈ ಯುದ್ಧದಲ್ಲಿ ಸೋಲ್ತಾ ಇದ್ದೀನಿ ಅಂತೇಳಿ. ಆದ್ರೂ ರಾಮನಿಗೆ ಬಂದ್ಬಿಟ್ಟು ಕೈಗೆ ಕಂಕಣ ಕಟ್ಟಿ ವಿಜಯ ಸಂಕೇತವನ್ನ ಹೇಳ್ಬಿಟ್ಟು ಶುಭಮಸ್ತು ಅಂತ ಹೇಳೋಗ್ತಾನೆ. ಆ ಈ ಯುದ್ಧದಲ್ಲಿ ನಿನಗೆ ಜಯ ಸಿಗ್ಲಿ ಅಂತೇಳಿ. I am big follow big follower of Ravana. ನಾನು ರಾವಣನ ಮಹಾಭಕ್ತ. ಇವತ್ತದೇ ಎಲ್ಲ ನಮ್ ನಮ್ ನಂಬಿಕೆ. ಭಾರತದಲ್ಲಿ ರಾಮ ಅಂತ ನಂಬ್ತಾ ಇದ್ದೀವಿ, ಶ್ರೀಲಂಕಾದಲ್ಲಿ ರಾವಣನ್ ನಂಬ್ತಾರೆ, ರಾವಣನ್ ಪೂಜೆ ಮಾಡ್ತಾರೆ. ನಾನು ಇವತ್ತಿಗೂ ಹೇಳ್ತೀನಿ, ನನಗೆ ರಾವಣ ಅಂದ್ರೆ ಇಷ್ಟ, ರಾಮ ಅಂದ್ರೆ ಇಷ್ಟ ಇಲ್ಲ. ಸ್ವಂತ ಹೆಂಡತಿ, ಒಂದ್ ನಿಮಿಷ ಆಯ್ತು, ಹೆಂಡತಿನ ರಾವಣ ಎತ್ಕೊಂಡು ಹೋದ. ಹ ಪತಿವ್ರತೆನ ಇಲ್ವಾ ಅಂತೇಳಿ ಅವನು ದೇವರಲ್ವಾ, ಅವನಿಗೆ ಗೊತ್ತಾಗ್ತಿರ್ಲಿಲ್ವಾ? ಹ ಅಗ್ನಿ ಪ್ರವೇಶ ಮಾಡ ಹೇಳು, ನೀನು ಪತಿವೃತ್ತಿನ ಶೀಲವಂತೆನ ಶೀಲ ಕಡಿಸ್ಕೊಂಡಿದ್ಯಾ ಅಂತೇಳಿ. ಹ ಅವನ್ ದೇವರ ಹಾಗಾದ್ರೆ ಸ್ವಲ್ಪ ಯೋಚನೆ ಮಾಡಿ ದಯವಿಟ್ಟು. ನಾನು ಹೇಳ್ತಿರೋದು, ಅಲ್ಲಿ ಬಾಬ್ರಿ ಮಸೀದಿ ಇತ್ತು, ಅಥವಾ ಅದನ್ನು ಹೊಡೆದ್ಬಿಟ್ಟು ರಾಮ ಮಂದಿರ ಕಟ್ಟಿದ್ರು, ಮತ್ತೆ ಅದನ್ನ ಹೊಡೆದ್ಬಿಟ್ಟು ಬಾಬ್ರಿ ಮಸೀದಿ ಕಟ್ಟಿದ್ರು, ಅಥವಾ ಮತ್ತೆ ಅದನ್ನ ಬಾಬ್ರಿ ಮಸೀದಿಯನ್ನು ಹೊಡೆದ್ಬಿಟ್ಟು ರಾಮ ಮಂದಿರ ಕಟ್ಟಿದ್ರು. ಇದಕ್ಕೆ ಪುರ ಪುರಾವೆನೇ ಇಲ್ಲ, ಸಾಕ್ಷಿನೇ ಇಲ್ಲ. ಈ ಹೈಕೋರ್ಟು, ಸುಪ್ರೀಂ ಕೋರ್ಟು ಇದೆಲ್ಲ ಏನಾಗ್ಬಿಟ್ಟಿದೆ, ಬಿಜೆಪಿಯ ಗುಲಾಮರಾಗ್ಬಿಟ್ಟಿದೆ. ಆದ್ರೆ ನಾವ್ ಹಂಗಲ್ಲ, ವಿನೋದ್ ಶೆಟ್ಟಿ ಹಂಗಲ್ಲ. ಸತ್ಯ, ನ್ಯಾಯ, ಧರ್ಮ ಅಂತ ಬಂದ್ರೆ ಪಬ್ಲಿಕ್ ಅಲ್ಲಿ ನಾನು ನೇಣು ಹಾಕೊಳ್ಳಿಕ್ಕೂ ರೆಡಿ, ನೇಣು ಹಾಕ್ಸಿದ್ರು ರೆಡಿ, ನೇಣು ಹಾಕ್ಸ್ಕೊಳ್ಳಿಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ, ಗುಂಡು ಹೊಡ್ಸ್ಕೊಳ್ಳಿಕ್ಕೂ ರೆಡಿ. ನಾನು ಈ ಭಾರತ ಮಾತೆ, ಈ ಜಾತ್ಯತೀತ ಭಾರತವನ್ನ ನಾನು ಯಾವುದೇ ಕಾರಣಕ್ಕೂ ಹಿಂದೂ ರಾಷ್ಟ್ರ ಅಂತ ನಾನು ಉಸಿರಿರುವವರೆಗೂ ನಾನು ಒಪ್ಕೊಳ್ಳೋದಿಲ್ಲ. ನಾಚಿಕೆ ಆಗ್ಬೇಕು. ನಾಡ್ದು ಪ್ರಧಾನಮಂತ್ರಿ ಚುನಾವಣೆ ಬರ್ತಿದೆ ಅಂತ ಹೇಳಿ ನಾಲ್ಕು ಅಲ್ಲ ಒಂದ್ ನಿಮಿಷ, ನಾಲ್ಕು ವರ್ಷದ ಹಿಂದೆನೆ ರಾಮ ಮಂದಿರ ಕಟ್ತೀನಿ ಅಂತ ಹೇಳಿ ಇವಾಗ ಕಟ್ಟಿದಿರಲ್ಲ, ಅವಾಗ್ಲೇ ಗೊತ್ತಿತ್ತು ನನಗೆ ಯಾ ಎಲೆಕ್ಷನ್ಗೆ ನೀವು ಕಟ್ಬಿಡ್ತೀರ ಅಂತೇಳಿ. ನಿಮಗೆ ನಿಜವಾಗ್ಲೂ ರಾಮನ ಮೇಲೂ ಭಕ್ತಿ ಇಲ್ಲ, ಹಿಂದುತ್ವದ ಮೇಲೂ ಭಕ್ತಿ ಇಲ್ಲ, ಜನತೆ ಮೇಲೂ ಭಕ್ತಿ ಇಲ್ಲ. ನಿಮಗೆ ಅಮಾಯಕರ ಸಮಾಜದಲ್ಲಿರುವಂತ ಅಮಾಯಕರ ಸಮಾಧಿ ಮೇಲೆ ಸೌಧ ಕಟ್ಟುವಂತ ಕಚ್ಚಡಗಳು ನೀವು ಬಿಜೆಪಿಯವರು. ಜೈ ಭೀಮ್, ಜೈ ಹಿಂದ್, ಜೈ karnataka ಮಾತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಯಲಹಂಕ ಗುರು ಮಾತಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ,
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ವಿನೋದ್ ಶೆಟ್ಟಿ ಮಾತಾಡ್ತಾ ಇರೋದು. ಇವತ್ತು ರಾಮ ಮಂದಿರ ಕಟ್ಟಿರುವಂತ ಒಂದು ಸಂದರ್ಭದಲ್ಲಿ ಎಲ್ಲರೂ ಏನು ಆರ್ಭಟಗಳು ಇವ್ರದ್ದು, ಗಾಡಿ ಮೇಲೆ ಏನು ರಾಮನ್ನು ಬಾವುಟ, ಕಾರ್ ಮೇಲೆ ರಾಮನ್ ಬಾವುಟ.
ವಿನೋದ್ ಶೆಟ್ಟಿ, ನಿನಗೆ ಈ ವಿಡಿಯೋ ಮಾಡ್ತಾ ಇರೋದು, ನಾಲ್ಗೆ ಕರೆಕ್ಟಾಗಿರಬೇಕು, ಖಡಕ್ಕಾಗಿ ಮಾತಾಡಬೇಕು. ಏನೋ ಮಾತಾಡ್ತಾ ಇದ್ದೀಯ ನೀನು? ಶಾಲ ಹಾಕ್ಕೊಂತೀವೋ, ಬಾಟ ಕಟ್ತೀವೋ, ಕಾರಕ್ಕೆ ಕಟ್ತೀವೋ, ನಿನಗೇನ ಉರಿ? ಯಾಕೆ ಕೆಳಗಡೆ ನಿನ್ಗೆ ಉರಿತೈತೆನಾ? ರಾಮರಾಜ ಆಗೈತೆ ಮತ್ತು ನೀನು ಕೆಳಗಡೆ ಉರಿತೈತೆನಾ? ನೀನು ಹುಡ್ಕೊಂಬಿಟ್ರೆ ಏನಾಗಲ್ಲ ಇಲ್ಲಿ, ಇದು ಭಾರತ ಆಯ್ತಾ? ಏನು ಹುಡ್ಕೊಂಬಿಟ್ಟು ನೀನು ವೀಡಿಯೋ ಮಾಡಿಬಿಟ್ರೆ ಆ ನಾಚಿಕೆ ಮಾನ ಮಾಡಿದಿಲ್ವಲ್ಲ ನಿನಗೆ? ಆ ಹೊಟ್ಟೆಗೆ ಏನು ತಿಂಚ ನೀನು? ಲದ್ದಿ ಏನಾನ ತಿಂಚೇನ ನೀನು? ನಾಲ್ಗೆ ಇಡ್ತಿದಿಂದ ಮಾತಾಡೋ. ಇಡೀ ಭಾರತನೇ ಒಂದು ಕಡೆ ಅಂದರೆ ನೀನೇ ಒಂದು ಕಡೆನಾ? ನಿನ್ನಂಥವ್ರು ನಿನ್ನಂಥವ್ರು ಒಂದಷ್ಟು ಜನ ಅವರೇ. ಆ ಎತ್ತ ತಾಯಿನೇ ತಾಯಿ ಅಲ್ಲ ಅಂಚ ಅಂತ ಮೂರ್ಖ ನೀನು, ಅಂತ ಲಜ್ಜಿಗೆಟ್ಟವ್ನು ನೀನು. ನೀನು ತಾಕತ್ತಿದ್ರೆ ಬಂದು ಆಚೆ ಬಂದು ಮಾತಾಡು ನೀನು. ಮನೆಗೆ ಗೂಡಲ್ಲೆಲ್ಲ ಕಣ ಮಾಡೋದು ವಿಡಿಯೋ, ರೋಡಲ್ಲಿ ಬಂದು ಮಾಡೋ ವಿಡಿಯೋ ನೋಡೋಣ ತಾಕತ್ತಿದ್ರೆ. ಆ ರಾಮನ ಬಗ್ಗೆ ಮಾತಾಡ್ತೀಯ? ರಾಮನ ಹೆಸರು ಹೇಳೋ ಯೋಗ್ಯತೆ ಐತನ ನಿನಗೆ? ಆ ವಿನೋದ್ ಶೆಟ್ಟಿ ಅಂತೆ, ಥೋ, ನಾಚಿಕೆ ಆಗ್ಬೇಕು ನನ್ನ ಮಗ ನಿನ್ನ ಜನ್ಮಕ್ಕೆ. ಇಡೀ ಭಾರತನೇ ಖುಷಿ ಪಡ್ತಿದೆ ಇವತ್ತು ರಾಮರಾಜ್ಯ ಥರ ಇದು ಕಟ್ಟಿದ್ದಾರೆ ಮಾಡಿದ್ದಾರೆ ಅಂತ ಎಲ್ಲರೂ ಖುಷಿ ಪಡ್ಕೊಂಡು ಇಡೀ ದೇಶನೇ ರಾತ್ರಿ ಮನೆ ಮನೆಯಲ್ಲಿ ದೀಪ ಹಚ್ಚೋ ಮುಖಾಂತರ ಎಲ್ಲರೂ ಸಂಭ್ರಮಿಸ್ತಾರೆ. ಇಡೀ ಭಾರತನೇ ನಾವು ರಾಮನ ಇದು ಧ್ಯಾನ ಮಾಡ್ತಾರೆ. ನಿನ್ನ ನೀಚೆ ಮನಸ್ಸು ಏನು ಯೋಚನೆ ಮಾಡ್ತಿದ್ದೆ ಹೇಳು? ಆ ನಿನ್ಗೆ ಉರಿತೈತ ನಿನಗೆ? ಮಾನ ಮರ್ಯಾದೆ ಇಲ್ಲಲ್ಲ ನಿನಗೆ? ಏನಾದ್ರು ಶಾಲ್ ಹಾಕೊಂಡಿದ್ಯಲ್ಲ, ಮತ್ತೆ ಏನಕ್ಕೆ ಹಾಕೊಂಡಿದ್ಯಾ ಶಾಲ್ ನೀನು? ಕೇಸರಿ ಶಾಲು ಕುಂಕುಮ ಏನಕ್ಕೆ ಇಕ್ಕೊಂಡಿದ್ಯಾ ನೀನು? ಲಜ್ಗೆಟ್ಟವನೇ, ಏನು ಬಾಯಿ ಇದೆ ಅಂದ್ರೆ ಏನೇನೋ ಮಾತಾಡ್ತೀಯಲ್ಲ ಲೇ. ಇಡೀ ಭಾರತನೇ ಒಪ್ಕೊಂಡಿದ್ದೆ, ನೀನು ಯಾರೋ ಪುಟ್ಕೋಸಿ, ನೀನು ಯಾವನು? ಏ ವಿನೋದ್ ಶೆಟ್ಟಿ, ಯಾವಣ ನೀನು? ಏ ನೀನು ಹೇಳ್ಬಿಟ್ರೆ ಆ ಎಷ್ಟೋ ವರ್ಷಗಳ ಕನಸು ನನ್ಸಾಗಿದೆ, ಮೋದಿಜಿಯವ್ರು ಮಾಡಿದ್ದಾರೆ. ಉತ್ತರ ಇದು ಉತ್ತರ ಭಾರತದಲ್ಲಿ ಈ ಥರ ಹಿಂಗೆ ಆಗಿದೆ, ನಮ್ಗೆ ಖುಷಿ ಪಡ್ತಿದ್ದೀವಿ. ಅದು ಆ ಶಿಲೆನ್ ಕೆತ್ತಿರೋದು ಯಾರು? karnatakaದವರು. ನಮ್ಗೆ ಎಷ್ಟೋ ಗೊ ಒಂಥರ ನಮಗೆ ಹೇಳ್ಕೊಂಡಾಗಲ್ಲ, ಮೈ ಕಂಪಿಸುತ್ತೆ ಆ ರೀತಿ ಖುಷಿ ಪಡ್ತಾರೆ. ರಾಮ ಇಲ್ಲ ಅದಿಲ್ಲ ಇದಿಲ್ಲ ಅಂದ್ಬಿಟ್ಟೆ, ಏಯ್ ಯಾವಣ ನೀನು ಹೇಳಕ್ಕೆ? ಆ ನೀನು ಯಾವಣ ಬೋಧನೆ ಮಾಡೋಕ್ಕೆ? ರಾಮಾಯಣ ಬಗ್ಗೆ ಬೋಧನೆ ಮಾಡಕ್ಕೆ ನೀನು ಯಾವಣ ಲೇ?
ನಮ್ಮಪ್ಪ ಅವರಪ್ಪ ಅವರಪ್ಪ ಎಲ್ಲ ಹೇಳ್ಕೊಂಡ್ ಬಂದವ್ರೆ, ಅದನ್ನೇ ನಾವು ಕೇಳೋದು. ನೀನು ಯಾವನ ಬೂಟಡಿಕೆ ಮ ಕುಂತ್ಕೊಂಡು ಮಾತಾಡ್ಬಿಟ್ರೆ ನಾವು ಕೇಳ್ಬೇಕಾ ನೀನು? ಏನೋ ನೀನು ಸಾಧನೆ ಮಾಡಿದ್ಯಾ ನೀನು? ಆ ಹಿಂದೂ ವಿರೋಧಿ ನನ್ನ ಮಗ ನೀನು. ಏನು ದೊಡ್ಡದಾಗ ನೀನು ಮಾತಾಡ್ಬಿಟ್ರೆ ಕೇಳ್ಬೇಕಾ ನಾವು? ಲೇ, ಪ್ರಚಾರ ಬೇಕಂದ್ರೆ ಬೇರೆ ಕೆಲಸ ಮಾಡು, ಒಳ್ಳೆ ಕೆಲಸ ಮಾಡು, ಹೆಸರು ಮಾಡ್ಬೋದು. ಕೀಳ್ಮಟ್ಟದ್ದು ಪ್ರಚಾರಕ್ಕೋಸ್ಕರ ಅಂತ ಕೀಳ್ಮಟ್ಟಕ್ಕೆ ಇಳಿಯಕ್ಕೆ ಹೋಗ್ಬೇಡು. ನಿನಗೆ ನಾಚಿಕ ಮಾನ ಮರ್ಯಾದಿದ್ರೆ ಫಸ್ಟು ತಪ್ಪಾಯ್ತು ಕ್ಷಮೆ ಕೇಳು. ನಿನ್ನ ಕೈಗೆ ಆಯ್ತಾ ಒಳ್ಳೇದು ಮಾಡು, ಇಲ್ಲ ಮುಚ್ಕೊಂಡಿರು. ಏನಕ್ಕ ಬೇಡ್ಕಿ ಇವೆಲ್ಲ ನಿನಗೆ? ಆ ಹಿಂದೂ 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 ಅಂತೀಯಲ್ಲ, ರಾಮ ರಾಮ ಅಂತೀಯಲ್ಲ. ಏಯ್, ರಾಮ ಕ್ಷತ್ರಿಯ, ನಾನು ಕ್ಷತ್ರಿಯ. ತಾಕತ್ತಿದ್ರೆ ನನ್ನನ್ನು ಎದುರಿಸು ನೀನು ನೋಡೋಣ. ರಾಮನವ್ರಿಗೂ ಹೋಗ್ಬೇಡ, ರಾಮನವ್ರಿಗೂ ಹೋಗ್ಬೇಡ. ಗುರು ಅವನೇ ಇಲ್ಲಿ, ನನ್ನನ್ನು ಬಂದು ಎದುರಿಸು ನೋಡೋಣ. ನೀನು ತಾಕತ್ತಿದ್ರೆ ನನ್ನ ಹತ್ರ ಬಂದು ವಾದ ಮಾಡು, ವಾದ ವಿವಾದ ಮಾಡೋಣ. ನೀನೇ ಕರಿ, ಚರ್ಚೆಗೆ ಬರ್ತೀನಿ. ರಾಮನ ಬಗ್ಗೆ ಮಾತಾಡ್ತೀಯನಾ? ರಾಮ ಬೇಡ ಕಣ, ಅವ್ರು ರಾಮನ ಅಭಿಮಾನಿನಲ್ಲಿ ನಾನೊಂದು ಕಟ್ಟೆ ಕಡೆ ತುಂಡು, ಒಬ್ಬ ಕ್ಷತ್ರಿಯ. ನನ್ನ ಮುಂದೆ ನೀನು ಗೆಲ್ಲು ನೋಡೋಣ ಮಾತಾಡಿ. ಆ ಮನೆ ಕುಂತ್ಕೊಂಡು ಗೂಡಲ್ಲಿ ಕುಂತ್ಕೊಂಡು ಮಾತಾಡ್ತೀಯ? ಬಾ ಆಚೆ ಬಂದು ಮಾತಾಡಿ, ವಿಡಿಯೋ ಮಾಡಿ ನೋಡೋಣ. ಆಗಲ್ವಾ? ಏಯ್, ಹೆಸ್ರು ಹೆಸ್ರು ಮಾಡ್ಬೇಕನ್ನ ಬೇರೆ ರೀತಿ ಐತೆ. ಆ ಏನಕ್ಕ ಶಾಲ್ ಹಾಕೊಂಡಿದ್ಯಾ ನೀನು? ಕೇಸರಿ ಶಾಲ್ ಏನಕ್ಕೆ ಹಾಕೊಂಡಿದ್ಯಾ? ಕುಂಕುಮ ಏನಕ್ಕೆ ಇಕ್ಕೊಂಡಿದ್ಯಾ? ಆ ಎಲ್ಲರೂ ಅಷ್ಟೇ, ನಮ್ದ್ರಲ್ಲಿ ಅವ್ರೆ ಇಂಥವ್ರು, ಏಸ್ಕೆ ತಿನ್ನೋರು ಅವ್ರೆ. ಅದು ಇವನೇ. ಎಲ್ಲಾರು ಅವ್ರ ತಾಯಿನ ತಾಯಿ ಅನ್ನ ತಾಯಿ ಅನ್ನಲ್ಲ ಅನ್ಸುತ್ತೆ ಇವನು. ಮೂರ್ಖ, ಬುದ್ಧಿ ಕಳಿಯ ಫಸ್ಟಲ್ಲಿ. ಸಾಕು, ಇವೆಲ್ಲ ಮಾತಾಡಕ್ ಹೋಗ್ಬೇಡ ಜಾಸ್ತಿ. ನೀನು ಇವೆಲ್ಲ ಮಾತಾಡಕ್ ಹೋಗಿಲ್ಲ, ಯಾರು ನಾವೇನು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಕಮ್ಮಿ ಮಾಡಿ ಇವೆಲ್ಲ, ಇವೆಲ್ಲ ಬಿಡೋ. ನಿನ್ನ ನಿನ್ನ ವಯಸ್ಸಿಗೆ, ನಿನ್ನ ಇದಕ್ಕೆ, ನಿನ್ನ ಯೋಗ್ತಿಗೆ ಇವೆಲ್ಲ ಸೆಟ್ ಆಗಲ್ಲ. ಆ ಇನ್ನು ಎಷ್ಟು ಗೀಬೇಕು ನಿನಗೆ? ಬೇರೆ ಇದೇ ಆಯ್ತಲ್ಲ ನಿಂದು. ಆ ಹಿಂದೂಗಳನ್ನ ಗೀಚೋದೇ ಆಗೋಯ್ತು ನಿಂದು. ಥೋ ನಿನ್ನ ಬಾಳಿಗೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.